ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಮಹಾಭಾರತದ ವನಪರ್ವದಲ್ಲಿ ಬರುವ ಈ ಭೀಮ ಹನುಮ ಸಮಾಗಮದ ಮನೋಹರ ಘಟನಾಭಾಗದ ಸಾರಾಂಶವನ್ನು ಆಸಕ್ತ ಹೃದಯರೇ ಇಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ದೇವತೆಗಳ ಅಂಶಜರಾದ ಪಾಂಡವರು ಕಪಟದ್ಯೂತದಲ್ಲಿ ಕೌರವರಿಂದ ಸೋಲಿಸಲ್ಪಟ್ಟು ಹನ್ನೆರಡು ವರ್ಷ ವನವಾಸದಲ್ಲಿರುವ ವೇಳೆಯಲ್ಲಿ ನಡೆದಂಥ ಘಟನೆ ಇದು ಅಂತ ವ್ಯಾಸರು ಉಲ್ಲೇಖಿಸ್ತಾರೆ. ಕಾಡಿನಲ್ಲಿ ಇರುವಂಥ ವೇಳೆಯಲ್ಲಿ ಅವರು ಕಾಮ್ಯಕ ವನದಲ್ಲಿಂದ ಹಿಮಾಲಯದೆಡೆಗೆ ತೆರಳ್ತಾರೆ. ಹಾಗೆ ನರನಾರಾಯಣಾಶ್ರಮ, ಬದರಿಕಾಶ್ರಮದ ಮೂಲಕ ಗಂಧಮಾದನ ಪರ್ವತದ ದುರ್ಗಮ ಪ್ರದೇಶದೆಡೆ ಈ ಪಾಂಡವರು ಸಾಗಿ ಬರ್ತಾರೆ. ಈ ದಿವ್ಯ ದೇವಭೂಮಿ ಹಿಮಾಲಯ ಪರ್ವತದ ಸೌಂದರ್ಯ ಸಹಜವಾಗಿಯೇ ಅವರ ಮನಸ್ಸನ್ನು ಅಪಹರಿಸಿರ್ತದೆ. ಹೀಗೆ ಒಂದು ದಿನ ಆ ಗಿರಿ ಕಾನನದ ಸೊಬಗನ್ನು ಪಾಂಡವರು ಸವಿಯುತ್ತಿರುವಾಗ ಸುಂದರವಾದ ಕಮಲದ ಕಾಂತಿಯನ್ನು ಸೊಬಗನ್ನು ಮೀರಿಸಿದ ಒಂದು ಅಪೂರ್ವವಾದ ಸುಗಂಧವನ್ನು ತನ್ನೊಳಗೆ ಅಡಗಿಸಿಟ್ಟುಕೊಂಡ ಸೌಗಂಧಿಕ ಅನ್ನುವಂಥ ಒಂದು ಪುಷ್ಪ, ಒಂದು ಜಾತಿಯ ಹೂವು ಅವರಿರುವಲ್ಲಿ ಗಾಳಿಯಿಂದ ಹಾರಿಸಿಕೊಂಡು ಬಂದು ಬೀಳುತ್ತೆ. ಆ ಹೂವಿನ ಅಂದ ಚಂದ ಸುಗಂಧಕ್ಕೆ ಮನಸೋತ ದ್ರೌಪದಿ ಭೀಮನೊಡನೆ ಅಂಥ ಇನ್ನಷ್ಟು ಹೂವನ್ನು ತನಗೆ ತಂದುಕೊಡು ಅಂತ ಕೇಳ್ತಾಳೆ. ಮೊದಲೇ ಈ ಪೌರುಷವಂತ ಈ ಬಲಭೀಮ ದ್ರೌಪದಿಯನ್ನು ಕಂಡರೆ ಅವನಿಗೆ ಮಹಾಪ್ರೀತಿ. ತನ್ನ ಪ್ರೀತಿಯ ಮಡದಿ ಆ ಹೂ ಬೇಕು ಅಂತ ಬಾಯಿ ಬಿಟ್ಟು ಕೇಳಿಬಿಟ್ಟಿದ್ದಾಳೆ. ಹೇಗೆ ಸುಮ್ಮನಿರಕ್ಕಾಗುತ್ತೆ ಈ ಭೀಮಸೇನ? ಸರಿ, ಹಿಂದೆ ಮುಂದೆ ನೋಡದೆ ಆ ಹೂವಿನ ಮೂಲವನ್ನು ಹುಡುಕಿಕೊಂಡು ಹೊರಟೇ ಬಿಟ್ಟ. ಆ ಹೂವನ್ನು ತಂದೊಗೆದ ಗಾಳಿ ಬೀಸಿ ಬಂದ ದಿಕ್ಕನ್ನು ಹಿಡಿದು ಹೋಗ್ತಾನೆ. ಹೇಳಿ ಕೇಳಿ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿನ ಗಂಧಮಾದನ ಪರ್ವತ ಅದು. ಅಲ್ಲಿನ ದಿವ್ಯ ಪ್ರಾಕೃತಿಕ ಸೌಂದರ್ಯ ಎಂಥವರ ಮನವನ್ನು ಸೆಳೆದೇ ಸೆಳೆಯುತ್ತೆ. ಹಾಗಾಗಿ ಆ ಸುತ್ತಲಿನ ಸುಂದರ ಹಸಿರು ವೃಕ್ಷಗಳು, ಬಣ್ಣ ಬಣ್ಣದ ಹೂಗಳು, ಸಮೃದ್ಧವಾಗಿ ಫಲಬಿಟ್ಟ ಮರಗಳು, ಚಿತ್ರ ವಿಚಿತ್ರವಾದ ಹಕ್ಕಿಗಳ ಕಲರವ, ನಾನಾ ಜಾತಿಯ ಮೃಗ ಪಕ್ಷಿಗಳ ಸಂಕುಲ ವೈಭವ, ಇವೆಲ್ಲವನ್ನು ಆ ಭೀಮ ಆಸ್ವಾದಿಸುತ್ತಾ ಸೌಗಂಧಿಕ ಪುಷ್ಪವನ್ನರಸುತ್ತಾ ಮದಿಸಿದ ಆನೆಯಂತೆ ಮಹಾಧನಸ್ಸನ್ನು ಧರಿಸಿ ಮೃಗರಾಜನಂತೆ ರಭಸದಿಂದ ಹೊರಟಿದ್ದ.
ಈ ಗಂಧಮಾದನ ಪರ್ವತವೇ ಸ್ವರ್ಗದ ಬಾಗಿಲು ಅಂತ ವ್ಯಾಸರು ಹೇಳ್ತಾರೆ. ದೇವಲೋಕ ಅಂತ ನಾವು ಹೇಳ್ತೀವಲ್ಲ, ಸ್ವರ್ಗಲೋಕ ಅಂತ ಹೇಳ್ತೀವಲ್ಲ, ಆ ಸ್ವರ್ಗಲೋಕದ ಬಾಗಿಲು ಈ ಗಂಧಮಾದನ ಪರ್ವತ. ಹಾಗಾಗಿಯೇ ತುಂಬ ಸುನ್ ಪ್ರಕೃತಿ ಸುಂದರವಾದಂಥ ದೃಶ್ಯಗಳು ಇಲ್ಲಿವೆ ಅಂತ ವ್ಯಾಸರು ಮಹಾಭಾರತದಲ್ಲಿ ಉಲ್ಲೇಖಿಸ್ತಾರೆ. ಆ ಸಂದರ್ಭದಲ್ಲಿ ಅರ್ಜುನ ಅಸ್ತ್ರಪ್ರಾಪ್ತಿಗೆ ಮತ್ತು ದೇವತೆಗಳ ಅನುಗ್ರಹಕ್ಕಾಗಿ ದೇವಲೋಕಕ್ಕೆ ಹೋಗಿರ್ತಾನೆ. ಈ ಮಧ್ಯಮ ಪಾಂಡವ ಭೀಮಸೇನನಿಗೆ ಸಿಟ್ಟು ಬಂದರೂ ಹಾಗೆ, ಸಂತೋಷವಾದರೂ ಹಾಗೆ, ಸುತ್ತಲಿನ ಮರಗಿಡಗಳನ್ನೆಲ್ಲ ಕಿತ್ತೊಗೆಯುತ್ತಾ ಭೀಮ ಗರ್ಜನೆ ಮಾಡುತ್ತಾ ಭೂಮಿಯನ್ನು ತನ್ನ ಕಾಲಿನಿಂದ ಅಪ್ಪಳಿಸಿ ನಡುಗಿಸುತ್ತಾ ದೊಡ್ಡ ಶಬ್ದದೊಡನೆ ಗಲಾಟೆಯನ್ನು ಮಾಡ್ತಾನೆ. ಸುತ್ತಲಿನ ಎಲ್ಲರಿಗೂ ಆಗುವ ತೊಂದರೆಯನ್ನೂ ಲೆಕ್ಕಿಸದೆ ತನ್ನದೇ ಲಹರಿಯಲ್ಲಿ ತನ್ನದೇ ಬಲದಲ್ಲಿ ದಾರಿಯನ್ನು ಮಾಡಿಕೊಳ್ಳುತ್ತಾ ಸಾಗುವ ಅಸಾಮಾನ್ಯ ಸಾಮರ್ಥ್ಯವುಳ್ಳವ. ತನ್ನ ಸಾಮರ್ಥ್ಯದ ಬಗೆಗೆ ಅಸಾಮಾನ್ಯ ಹೆಮ್ಮೆಯೂ ಉಳ್ಳವನು ಈ ಭೀಮ. ಈಗಂತೂ ದ್ರೌಪದಿ ಪ್ರೀತಿಯಿಂದ ಆ ಹೂವನ್ನು ತರಲು ಕೇಳಿದ್ದಾಳೆ. ಅವಳ ಪ್ರೇಮದ ಮಾತನ್ನು ನೆನೆ ನೆನೆದು ಅವನಿಗೆ ಆನಂದವೋ ಆನಂದ. ಹಾಗಾಗಿ ಇದು ಅವನ ಆನಂದದ ಅಭಿವ್ಯಕ್ತಿಯ ರೀತಿ. ಈ ರೀತಿ ಅವನು ಸೌಗಂಧಿಕಾ ಪುಷ್ಪವನ್ನು ಹುಡುಕುತ್ತಾ ಹೊರಟಿರುವಾಗ ಸುತ್ತಲಿನ ಪ್ರಕೃತಿ, ಭೂಮಿ, ಪ್ರಾಣಿ, ಪಕ್ಷಿಯ ಸಂಕುಲವೆಲ್ಲ ಆ ಭೀಮನ ಆನಂದದ ಘರ್ಜನೆಗೆ ಭಯಗೊಂಡು ದಿಕ್ಕೆಟ್ಟವಂತೆ. ಹಾಗೆ ಆ ರೀತಿ ಹೆದರಿ ಓಡುತ್ತಿದ್ದ ಆ ದುಷ್ಟ ಪ್ರಾಣಿಗಳನ್ನು ಎತ್ತಿ ಒಂದರ ಮೇಲೊಂದನ್ನು ಅಪ್ಪಳಿಸಿ ಕೊಂದು ಹಾಕಿದ. ಇದೊಂದು ಆಟದಂತೆ ಆ ಭೀಮನಿಗೆ. ಅವುಗಳ ಮೇಲೆ ತನ್ನ ಬಲ ಪ್ರದರ್ಶನ ಮಾಡುವ ಖುಷಿ, ಪೌರುಷದ ಅಭಿಮಾನವನ್ನು ಈ ರೀತಿ ಭೀಮ ವ್ಯಕ್ತಪಡಿಸ್ತಿದ್ದ ಅಂತ ವ್ಯಾಸರು ಹೇಳ್ತಾರೆ. ಈ ರೀತಿ ಭೀಮ ತನ್ನೆದುರಿಗೆ ಬಂದ ಪ್ರಾಣಿಗಳನ್ನೆಲ್ಲ ನಿರ್ದಯವಾಗಿ ನಿರ್ಮೂಲನೆ ಮಾಡಿ ವೀರಗರ್ಜನೆ ಮಾಡ್ತಾ ಹೋಗ್ತಾ ಇರುವಾಗ ಬಹಳ ದೊಡ್ಡದಾದ ಸಮೃದ್ಧವಾದ ಒಂದು ಬಾಳೆಯ ತೋಟ ಮುಂದೆ ಕಾಣುತ್ತೆ. ಈಗ ಈ ಬಾಳೆಯ ಗಿಡಗಳ ಮೇಲೂ ಅವನ ಆಕ್ರಮಣ ಶುರುವಾಯಿತು. ಬೇರು ಸಹಿತ ಆ ಬಾಳೆಯ ಗಿಡಗಳನ್ನು ಕಿತ್ತು ಮನಬಂದತ್ತ ಬಿಸಾಡ್ತಾನೆ ಈ ಭೀಮ. ಆ ಸುಂದರ ಕಾನನದ ಪರಿಸರದ ಶಾಂತಿಯನ್ನು ಹಾಳು ಮಾಡ್ತಾ ಇರ್ತಾನೆ. ಇದರಿಂದ ಅಲ್ಲಿನ ಪ್ರಾಣಿ ಪಕ್ಷಿ ಸಂಕುಲಗಳೆಲ್ಲ ಭಯಭೀತಿಗೊಂಡು ಅಶಾಂತಗೊಂಡವು. ಇಡೀ ಪರಿಸರ ಪ್ರಕ್ಷುಬ್ಧಗೊಂಡಿತು. ಹಾಗೆ ಅಲ್ಲೇ ಇದ್ದ ಒಂದು ಸುಂದರ ಕೊಳದಲ್ಲಿಳಿದು ನೀರು ಕುಡಿದು ದಣಿವಾರಿಸಿಕೊಂಡು ಆ ಉತ್ಸಾಹದ ಉಲ್ಲಾಸದಲ್ಲಿ ಜೋರಾಗಿ ಶಂಖನಾದ ಮಾಡ್ತಾನೆ. ಆ ಶಂಖನಾದವನ್ನು ಕೇಳಿ ಆ ಕಾಡಿನ ಆನೆ, ಸಿಂಹ, ಹುಲಿ ಮುಂತಾದ ಎಲ್ಲ ಒಂದು ಕ್ರೂರ ಪ್ರಾಣಿಗಳು ಕೂಡ ಗರ್ಜಿಸತೊಡಗಿದವಂತೆ.
ಈ ರೀತಿಯ ಗದ್ದಲ ಗೌಜಿಗಳಿಂದ ಇಡೀ ಪರ್ವತ ಕಾಡು ಮೇಡುಗಳು ತುಂಬಿ ಹೋಯಿತು. ಈ ರೀತಿಯಲ್ಲಿ ಉಲ್ಲಾಸಭರಿತನಾಗಿ ಇಡೀ ಕಾಡನ್ನೆಲ್ಲ ಹುಚ್ಚು ದಾಂಧಲೆ ಎಬ್ಬಿಸಿ ಸಾಗುತ್ತಿದ್ದ ಭೀಮನನ್ನು ಅದೇ ಬಾಳೆಯ ತೋಟದ ಬುಡದಲ್ಲಿ ಕುಳಿತಿದ್ದ ಹನುಮಂತ ನೋಡ್ತಾನೆ. ಓಹೋ, ಈತನು ವಾಯುಪುತ್ರ, ತನ್ನದೇ ಸಹೋದರ. ಈ ಭೀಮಸೇನನಿಗೆ ಒಳ್ಳೆಯದಾಗಬೇಕು. ಈಗ ಇವನು ಸೌಗಂಧಿಕಾ ಪುಷ್ಪ ತರಲು ಕುಬೇರನ ಅಧೀನದಲ್ಲಿರುವ ಸರೋವರವನ್ನು ಹುಡುಕಿಕೊಂಡು ಹೊರಟಿದ್ದಾನೆ. ಇದೇ ರೀತಿ ಕಾಡಿನಲ್ಲಿ ಹುಡುಗಾಟವಾಡುತ್ತಾ ಚೆಲ್ಲಾಟವಾಡುತ್ತಾ ಅವನು ಈ ದೇವಲೋಕಕ್ಕೆ ಸೇರಿದ ಬಾಳೆಯ ವನವನ್ನು ಧ್ವಂಸ ಮಾಡುತ್ತಾ ಹೊರಟರೆ ಅಪಾಯ ತಪ್ಪಿದ್ದಲ್ಲ. ಯಕ್ಷ ಗಂಧರ್ವರೊಡನೆ ನಡೆವ ಯುದ್ಧದಲ್ಲಿ ಭೀಮಸೇನ ಸೋಲುತ್ತಾನೆ ಹಾಗೂ ಅವರ ಶಾಪಕ್ಕೆ ಒಳಗಾಗುತ್ತಾನೆ. ಇದನ್ನು ತಪ್ಪಿಸಬೇಕಾದರೆ ಈಗ ಈ ಭೀಮಸೇನನನ್ನು ಎಚ್ಚರಿಸಲೇಬೇಕೆಂದು ನಿರ್ಧರಿಸಿ ಮಹಾಬುದ್ಧಿವಂತನಾದ ಹಾಗೂ ದಯಾಳುವಾದ ಹನುಮಂತ ಆ ಭೀಮಸೇನ ಬರುವ ದಾರಿಯಲ್ಲಿ ನಿದ್ದೆಯಿಂದೆದ್ದಂತೆಯೇ ಆಕಳಿಸುತ್ತಾ ಅಡ್ಡ ಕುಳಿತಿರುತ್ತಾನೆ. ಹಾಗೆ ಆಕಳಿಸುತ್ತಾ ತನ್ನ ಬಾಲವನ್ನೆತ್ತಿ ಜೋರಾಗಿ ಒಮ್ಮೆ ಪರ್ವತದ ಮೇಲೆ ಝಾಡಿಸುತ್ತಾನೆ, ಅಪ್ಪಳಿಸುತ್ತಾನೆ. ಈ ಬಾಲದ ಪ್ರಹಾರದಿಂದ ಉಂಟಾದ ಶಬ್ದಕ್ಕೆ ಪರ್ವತ ಶಿಖರಗಳೇ ಕಂಪಿಸುತ್ತವೆ. ಸಿಡಿಲು ಬಡಿದ ಶಬ್ದವಾಯಿತು. ಇಡೀ ಪರ್ವತ ಪ್ರದೇಶವನ್ನೆಲ್ಲ ಈ ಹನುಮನ ಬಾಲಪ್ರಹಾರದ ಸದ್ದು ಭೂಕಂಪನವನ್ನೇ ಉಂಟು ಮಾಡಿತೋ ಎಂಬಂತೆ ಭಾಸವಾಯಿತು. ಈ ಘೋರ ಶಬ್ದದ ನಿನಾದಕ್ಕೆ ಭೀಮ ರೋಮಾಂಚಿತನಾದ. ಆ ಘೋರ ನಿನಾದವು ಎಲ್ಲಿಂದ ಬಂತೆಂಬುದನ್ನು ಆ ಬಾಳೆಯ ವನದಲ್ಲಿ ಹುಡುಕತೊಡಗಿದ. ಎತ್ತರವಾದ ಪ್ರದೇಶದಲ್ಲಿ ಬಂಡೆಯ ಮೇಲೆ ಕಪಿಗಳ ನಾಯಕನಾದ ಹನುಮಂತನು ಕುಳಿತಿರುವುದನ್ನು ಭೀಮಸೇನನು ಕಂಡ. ಮಿಂಚಿನಂತೆ ಮಹಾ ತೇಜಸ್ವಿಯಾಗಿದ್ದ ಹನುಮಂತನನ್ನು ದಿಟ್ಟಿಸಿ ನೋಡಲು ಭೀಮಸೇನನಿಂದ ಸಾಧ್ಯವಾಗಲಿಲ್ಲ. ಮಿಂಚಿನಂತೆ ಅಪಾರವಾದ ತೇಜಸ್ಸಿನಿಂದ ಅವನು ಕೂಡಿದ್ದನು. ಅವನ ಧ್ವನಿಯೂ ಕೂಡ ಮಿಂಚಿನ ಜೊತೆಯಲ್ಲಿ ಮೇಘದಿಂದ ಹೊರಬರುವ ಸಿಡಿಲಿನಂತೆ ಇತ್ತು. ಅವನು ಮಿಂಚಿನಂತೆ ಬಹುಶೀಘ್ರವಾಗಿ ಒಂದೆಡೆಯಿಂದ ಮತ್ತೊಂದೆಡೆಗೆ ಹೋಗುವಂಥ ಸಾಮರ್ಥ್ಯವನ್ನು ಪಡೆದಿದ್ದ. ಎರಡೂ ಭುಜಗಳ ಮೇಲೂ ತನ್ನ ತಲೆಯನ್ನಿಟ್ಟುಕೊಂಡು ಈ ಹನುಮಂತ ಕುಳಿತಿದ್ದ. ಅವನ ಎತ್ತರಕ್ಕೆ ಎರಡು ಪಟ್ಟು ಎತ್ತರವಾಗಿ ಅವನ ಬಾಲವಿತ್ತು. ಬಾಲದಲ್ಲಿ ನೀಳ ಬಂಗಾರ ಬಣ್ಣದ ಕೂದಲಿತ್ತು. ನಿಮಿರಿ ನಿಂತ ಆ ಬಾಲವೋ ಇಂದ್ರಧ್ವಜದಂತೆ ಕಾಣುತ್ತಿತ್ತು. ಆ ಬಾಳೆಯ ವನದಲ್ಲಿ ಉರಿಯುತ್ತಿರುವ ಯಜ್ಞೇಶ್ವರನಂತೆ ಪ್ರಜ್ವಾಲ್ಯಮಾನನಾಗಿ ಈ ಹನುಮಂತ ವಿರಾಜಿಸಿದ್ದ. ಕೆಂಗಣ್ಣಿನಿಂದ ಕೂಡಿ ಭೀಮನನ್ನೇ ನಿರೀಕ್ಷಿಸುತ್ತಾ ಕುಳಿತಿದ್ದ ಮಹಾಪರಾಕ್ರಮಶಾಲಿ ಹನುಮಂತ.
ತನ್ನ ದಾರಿಗೆ ತಡೆಯನ್ನುಂಟು ಮಾಡುವಂತೆ ಕುಳಿತಿದ್ದ ಆ ಹನುಮಂತನನ್ನು ನೋಡಿ ಭಯವೆಂದರೆ ಏನು ಎಂಬುದನ್ನೇ ಅರಿಯದ ಈ ಭೀಮಸೇನ ಒಂದು ದೊಡ್ಡ ಕೂಗು ಹಾಕ್ತಾನೆ. ಸುತ್ತಲಿನ ಪ್ರಾಣಿಗಳೆಲ್ಲ ಆ ಭೀಮಗರ್ಜನೆಯಿಂದ ಭಯಗೊಂಡ್ರು. ಹನುಮಂತ ಮಾತ್ರ ಆ ಘೋರ ಶಬ್ದವನ್ನು ಲೆಕ್ಕಿಸದೆ ತನ್ನ ಓರೆಗಣ್ಣಿನಿಂದ ಕುತ್ಸಿತವಾಗಿ ನೋಡಿ ಮುಗುಳ್ನಕ್ಕು ಭೀಮಸೇನನನ್ನ ಕುರಿತು ಹೇಳ್ತಾನೆ. ಅಸ್ವಸ್ಥನಾದ ನಾನು ನನ್ನ ಪಾಡಿಗೆ ನಿದ್ದೆ ಮಾಡುತ್ತಿದ್ದೆ. ನನ್ನನ್ನೇಕೆ ಎಚ್ಚರಗೊಳಿಸಿದೆ? ವಿವ ವಿವೇಚನಾಪರನಾದ ನೀನು ಪ್ರಾಣಿಗಳ ವಿಷಯದಲ್ಲಿ ದಯೆಯನ್ನು ತೋರಬೇಕಲ್ಲವೇ? ಪ್ರಾಣಿ ಮಾತ್ರದವರಾದ ನಮಗೆ ಧರ್ಮ, ದಯೆ ಇವುಗಳ ವಿಷಯವಾಗಿ ಏನೂ ತಿಳಿಯದು. ಬುದ್ಧಿ ಸಂಪನ್ನರಾದ ಮಾನವರು ಮಾತ್ರ ಪ್ರಾಣಿಗಳ ವಿಷಯದಲ್ಲಿ ದಯವನ್ನು ತೋರಿಸುತ್ತಾರೆ, ತೋರಿಸಬೇಕು. ಹೀಗಿರುವಾಗ ದೇಹ, ಮನಸ್ಸು, ಮಾತು ಇವುಗಳಿಗೆ ದೋಷವಾಗುವ, ಧರ್ಮಘಾತಿಯಾಗುವ ಕ್ರೂರ ಕರ್ಮಗಳಲ್ಲಿ ನಿನ್ನಂತಹವನು ಪ್ರವರ್ತಿಸುವುದು ಯೋಗ್ಯವೇ? ಇದನ್ನು ನೋಡಿದರೆ ನಿನಗೆ ಧರ್ಮದ ಸ್ವರೂಪವೇ ತಿಳಿದಿಲ್ಲವೆಂಬುದು ಸ್ಪಷ್ಟವಾಗುತ್ತಿದೆ. ಆದ್ದರಿಂದಲೇ ನೀನು ಅಲ್ಪ ಬುದ್ಧಿಯಿಂದಲೂ ಹುಡುಗಾಟದಿಂದಲೂ ಅಲ್ಪ ಬಲವುಳ್ಳ ಈ ಪ್ರಾಣಿಗಳೆಲ್ಲವನ್ನೂ ಧ್ವಂಸ ಮಾಡುತ್ತಿರುವೆ. ಇದು ಹಾಗಿರಲಿ, ನೀನಾರೆಂಬುದನ್ನಾದರೂ ಹೇಳು. ಮನುಷ್ಯರಹಿತವಾದ ಈ ಕಾಡಿಗೇಕೆ ಬಂದೆ? ಮುಂದೆಲ್ಲಿಗೆ ಹೋಗಬೇಕೆಂದು ಇಚ್ಛಿಸಿರುವೆ? ಬಹಳ ಶ್ರಮಪಟ್ಟು ಇಲ್ಲಿಯವರೆಗೆ ಬಂದಿರುವಂತೆ ಮುಂದೆಯೂ ನೀನು ಪ್ರಯಾಣ ಮಾಡುವ ಸಾಧ್ಯತೆ ಇಲ್ಲ. ಇಲ್ಲಿಂದ ಮುಂದೆ ಪ್ರಯಾಣ ಮಾಡಲು ಈ ಪರ್ವತವು ಅಗಮ್ಯವಾಗಿದೆ. ಇದು ದೇವಲೋಕದ ಮಾರ್ಗವಾಗಿರುವುದರಿಂದ ಮನುಷ್ಯರು ಈ ಮಾರ್ಗವಾಗಿ ಪ್ರಯಾಣ ಮಾಡುವ ಸಾಧ್ಯತೆ ಇಲ್ಲ. ಮಾನವರಿಗೆ ಈ ಮಾರ್ಗವು ಸುಲಭವೂ ಅಲ್ಲ. ವೀರಶ್ರೇಷ್ಠನೇ, ನಿನ್ನ ಮೇಲಿನ ಕರುಣೆಯಿಂದಾಗಿ ನಾನು ನಿನ್ನನ್ನು ಮುಂದೆ ಹೋಗಲು ನಿರೋಧಿಸುತ್ತಿದ್ದೇನೆ. ನನ್ನ ಮಾತನ್ನು ಕೇಳು. ಮುಂದೆ ಪ್ರಯಾಣ ಮಾಡಲು ನಿನ್ನಿಂದ ಖಂಡಿತವಾಗಿಯೂ ಸಾಧ್ಯವಿಲ್ಲ. ನನ್ನ ಮಾತಿನಲ್ಲಿ ವಿಶ್ವಾಸವಿಡು. ಇಲ್ಲಿಯ ತನಕ ನೀನು ಬಂದಿರುವುದರಿಂದ ಅತಿಥಿಯಾದ ನಿನಗೆ ನಾನು ಕೊಡಲಿರುವ ಈ ಅಮೃತಕಲ್ಪವಾದ ಕಂದಮೂಲಗಳನ್ನು, ಫಲಗಳನ್ನು ಸಹ ಸ್ವೀಕರಿಸಿ ಹಿಂದಿರುಗುವವನಾಗು. ನನ್ನ ಮಾತುಗಳನ್ನು ಕೇಳು. ಇದು ಅಂಗೀಕಾರ ಯೋಗ್ಯವಾದುದು, ಹಿತಕರವಾದುದೆಂದು ಪರಿಗಣಿಸು. ಧೀಮಂತನಾದ ಕಪೀಶ್ವರನು ಹೇಳಿದ ಈ ಮಾತುಗಳನ್ನು ಕೇಳಿ ಮಹಾಪರಾಕ್ರಮಿಯಾದ ಭೀಮಸೇನನು ವಾನರ ಶ್ರೇಷ್ಠನನ್ನ ಪ್ರಶ್ನಿಸ್ತಾನೆ. ನೀನಾರು? ಯಾವ ಕಾರಣದಿಂದಾಗಿ ನೀನು ಈ ಕಪಿಯ ರೂಪವನ್ನು ತಳೆದಿರುವೆ? ನಾನಾರೆಂಬುದನ್ನು ಮೊದಲು ನಿನಗೆ ಹೇಳಿಬಿಡುತ್ತೇನೆ. ನಾನು ಕೌರವ ಕುಲದಲ್ಲಿ ಹುಟ್ಟಿದ್ದೇನೆ. ವಾಯುವಿನ ಅನುಗ್ರಹದಿಂದಾಗಿ ಕುಂತಿಯ ಹೊಟ್ಟೆಯಲ್ಲಿ ನಾನು ಜನಿಸಿರುವೆನು. ನಾನು ಪಾಂಡುರಾಜನ ಎರಡನೇ ಮಗ. ನನ್ನನ್ನು ಜನ ಭೀಮಸೇನ ಅಂತ ಕರೀತಾರೆ.
ಕುರುವೀರನ ಈ ಮಾತುಗಳನ್ನು ಕೇಳಿ ಹನುಮಂತನು ನಸುನಕ್ಕು ವಾಯುಪುತ್ರನಾದ ಭೀಮಸೇನನನ್ನ ಕುರಿತು ಹೀಗೆ ಹೇಳ್ತಾನೆ. ಭೀಮಸೇನ, ನಾನೊಂದು ಕಪಿ, ಕಪಿಯ ರೂಪವನ್ನು ಧರಿಸಿದವನಲ್ಲ. ನೀನು ಹೋಗಬೇಕೆಂದಿರುವ ದಾರಿಯಲ್ಲಿ ನಿನ್ನನ್ನು ಮಾತ್ರ ಖಂಡಿತವಾಗಿ ಬಿಡೋದಿಲ್ಲ. ನೀನು ಬಂದ ದಾರಿಯನ್ನು ಹಿಡಿದು ನೀನು ಹಿಂತಿರುಗಿ ಹೊರಟು ಹೋಗು. ನನ್ನ ಮಾತನ್ನು ಕೇಳದೇ ಹೋದರೆ ಅಪಾಯಕ್ಕೆ ಗುರಿಯಾಗುವೆ. ನಿನಗೆ ಒಳ್ಳೆಯದನ್ನು ಮಾಡುವ ಉದ್ದೇಶದಿಂದಲೇ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂತ ಹನುಮಂತ ಹೇಳ್ತಾನೆ. ನನಗೆ ಸಂಭವಿಸಬಹುದಾದ ಆಪತ್ತು, ಅಪಾಯ, ಅದರ ನಿವಾರಣೆಗಾಗಿ ನಾನು ನಿನ್ನನ್ನು ಕೇಳ್ತಾನೇ ಇಲ್ಲ. ನೀನು ಅದರ ಬಗೆಗೆ ಚಿಂತಿಸಬೇಡ. ನೀನಾರೆಂಬುದನ್ನು ಹೇಳು. ಅವರು ಯಾರೇ ಆಗಿರಲಿ ಅವರನ್ನು ಎದುರಿಸುವ ಸಾಮರ್ಥ್ಯ ನನಗುಂಟು. ನನಗೆ ಈಗ ಅವಸರದ ಕಾರ್ಯವಿರುವುದು. ಬೇಗ ಏಳು ವಾನರ, ಸರಿದು ನಿಲ್ಲು, ಹಾದಿಯನ್ನು ಬಿಡು. ವ್ಯರ್ಥವಾಗಿ ನನ್ನಿಂದ ಪೆಟ್ಟು ತಿಂದು ಅನಂತರ ವ್ಯಥಿತನಾಗಬೇಡ ಅಂತ ಭೀಮ ಹೇಳ್ತಾನೆ. ನೀನು ನನಗೆ ಪೆಟ್ಟು ಕೊಡುವ ಕಾರಣವೇ ಇಲ್ಲ, ಅದರಿಂದ ನಾನು ವ್ಯಥೆ ಪಡಬೇಕಾದುದು ಇಲ್ಲ. ಭೀಮಸೇನ, ನನ್ನನ್ನು ನೋಡಿದರೆ ನಿನಗೆ ಅರ್ಥವಾಗುವುದಿಲ್ಲವೇ? ನಾನು ಕಾಯಿಲೆಯಿಂದ ನರಳುತ್ತಿದ್ದೇನೆ. ಇಲ್ಲಿಂದ ಏಳಲೂ ಸಹ ನನ್ನಿಂದ ಸಾಧ್ಯವಿಲ್ಲ. ನೀನು ಈ ಮಾರ್ಗದಲ್ಲಿಯೇ ಮುಂದಕ್ಕೆ ಹೋಗಿ ತೀರಬೇಕೆನ್ನುವುದಾಗಿದ್ದರೆ ನನ್ನ ಮೇಲಿಂದ ಹಾರಿಕೊಂಡು ಹೋಗಬಹುದು, ನನ್ನದೇನೂ ಅಭ್ಯಂತರವಿಲ್ಲ. ಇದು ಹನುಮಂತನ ಮಾತು. ಕಪೀಶ್ವರ, ಗುಣರಹಿತನಾದ ಸರ್ವಗುಣೋಪಪನ್ನನಾದ ಪರಮಾತ್ಮನು ಶರೀರವನ್ನು ವ್ಯಾಪಿಸಿ ಸಕಲ ಪ್ರಾಣಿಗಳ ಹೃದಯಾಂತರಾಳದಲ್ಲಿಯೂ ಕೂಡ ಸ್ಥಾನವನ್ನು ಮಾಡಿಕೊಂಡು ಕುಳಿತಿರ್ತಾನೆ. ಕೇವಲ ಜ್ಞಾನದಿಂದ ಮಾತ್ರ ಗೋಚರನಾಗತಕ್ಕ ಈ ಪರಮಾತ್ಮನನ್ನು ನಾನು ಅವಮಾನಪಡಿಸಲಾರೆ. ನಿನ್ನ ಮೇಲೆ ನಾನು ಹಾರಿ ಹೋಗುವುದರಿಂದ ಪರಮಾತ್ಮನ ಮೇಲೆಯೇ ಹಾರಿ ಹೋದಂತಾಗುತ್ತದೆ. ಹಾಗಾಗಿ ಈ ಕೆಲಸವನ್ನು ನಾನು ಮಾಡುವುದಿಲ್ಲ. ಸರ್ವಂ ಖಲ್ವಿದಂ ಬ್ರಹ್ಮ ಎಂಬ ನಿಶ್ಚಿತ ಜ್ಞಾನ ನನಗೆ ತಿಳಿದಿದೆ. ಹಾಗಾಗಿ ನಿನ್ನ ಮೇಲೆ ನಾನು ಹಾರಿ ಹೋಗುವ ಯಾವ ಮನಸ್ಸನ್ನು ಮಾಡುವುದಿಲ್ಲ. ಮಹಾನುಭಾವನಾದ ಹನುಮಂತನು ಸಮುದ್ರವನ್ನು ಲಂಘನ ಮಾಡಿದಂತೆ ಈ ನಿನ್ನ ಶರೀರವೆಂಬ ಪರ್ವತದ ಮೇಲೂ ಈ ಜ್ಞಾನವಿಲ್ಲದಿದ್ದರೆ ನಾನು ಹಾರಿಯೇ ಹೋಗುತ್ತಿದ್ದೆ ಅಂತ ಭೀಮ ಉತ್ತರಿಸ್ತಾನೆ. ಹನುಮಂತನು ಓರೆಗಣ್ಣಿಂದೊಮ್ಮೆ ಭೀಮಸೇನನನ್ನ ನೋಡ್ತಾನೆ. ಪರ್ವತದ ಮೇಲೂ ಹಾರಿ ಹೋಗುವ ಸಾಮರ್ಥ್ಯ ನಿನಗಿದೆಯೇ? ಹನುಮಂತ ಅಂದರೆ ಯಾರು? ಏನೋ ಹೇಳಿದ್ಯಲ್ಲ ಹನುಮಂತ ಅಂತ, ಅವನು ಯಾರು ಅಂತ ಹನುಮಂತ ಕೇಳ್ತಾನೆ. ಕಪೀಶ್ವರ, ಆ ಹನುಮಂತನು ನನ್ನ ಅಣ್ಣ, ತಿಳಿಯಿತೆ? ಅವನು ಮಹಾಪರಾಕ್ರಮಿ, ಬುದ್ಧಿ ಸತ್ವ ಬಲಗಳಿಂದ ಕೂಡಿದ್ದವನು, ಸುಪ್ರಸಿದ್ಧನಾದ ಆ ವಾನರ ಶ್ರೇಷ್ಠನು, ರಾಮಾಯಣದಲ್ಲಿ ವಿಖ್ಯಾತನು. ಶ್ರೀರಾಮನ ಪತ್ನಿಯಾದ ಸೀತಾದೇವಿಯನ್ನು ಹುಡುಕುವ ಸಲುವಾಗಿ ಒಂದೇ ನೆಗೆತದಿಂದ ಅಪಾರವಾದ ಮಹೋದಧಿಯನ್ನು ಹಾರಿಬಿಟ್ಟನು ಅಂತ ಭೀಮ ಹೇಳ್ತಾನೆ.
ಅಂತಹ ಅಮಿತ ಪರಾಕ್ರಮಿಯಾದ ಹನುಮಂತನ ತಮ್ಮನು ನಾನು. ಬಲದಲ್ಲಿ, ತೇಜಸ್ಸಿನಲ್ಲಿ, ಶತ್ರುವಿನ ದರ್ಪವನ್ನು ಮುರಿಯುವುದರಲ್ಲಿ ನಾನು ನಮ್ಮಣ್ಣನಿಗೆ ಸಮಾನನೆನಿಸಿದ್ದೇನೆ. ನಿನ್ನನ್ನೂ ಸಹ ನಾನು ನಿಗ್ರಹಿಸಬಲ್ಲೆ. ಸರಿದು ಕುಳಿತುಕೋ, ದಾರಿಯನ್ನು ಬಿಡು. ಇಲ್ಲದಿದ್ದರೆ ನನ್ನ ಬಲವೇನೆಂಬುದನ್ನು ನಾನು ನಿನಗೆ ಅರಿವು ಮಾಡಿಕೊಡಬಲ್ಲೆ. ನಾನು ಹೇಳಿದಂತೆ ನೀನು ಕೇಳದಿದ್ದರೆ ಕ್ಷಣ ಮಾತ್ರದಲ್ಲಿ ಯಮನ ಆತಿಥ್ಯವನ್ನು ಸ್ವೀಕರಿಸಲು ನಿನ್ನನ್ನು ಕಳುಹಿಸಿಕೊಡುತ್ತೇನೆ. ಭೀಮನ ಈ ಮಾತುಗಳನ್ನು ಕೇಳಿದ ಹನುಮಂತ ಈ ಭೀಮನು ತನ್ನ ಬಾಹುಬಲದಿಂದ ಗರ್ವಪಟ್ಟಿರುವನೆಂಬುದನ್ನು ತಿಳಿದು ಮನಸ್ಸಿನಲ್ಲಿ ಭೀಮಸೇನನ ಪರಾಕ್ರಮದ ವಿಷಯವಾಗಿ ತಾತ್ಸಾರವನ್ನು ತಾಳಿ ಅವನನ್ನು ಕುರಿತು ಹೇಳ್ತಾನೆ, ಕುಪಿತನಾಗಬೇಡ. ನನಗೆ ಪ್ರಾಪ್ತವಾಗಿರುವ ವೃದ್ಧಾಪ್ಯದ ಕಾರಣದಿಂದ ನಾನು ಮೇಲೆದ್ದು ಹೋಗಲು ಖಂಡಿತವಾಗಿಯೂ ಅಸಮರ್ಥ. ವೃದ್ಧನಾಗಿರುವ ನನ್ನ ಮೇಲೆ ಕರುಣೆಯನ್ನು ತೋರಿ ನಿನಗಡ್ಡವಾಗಿರುವ ಈ ನನ್ನ ಬಾಲವನ್ನು ಬದಿಗೊತ್ತಿ ನೀನು ಮುಂದೆ ಪ್ರಯಾಣ ಮಾಡು. ಹನುಮಂತನ ಆ ಮಾತನ್ನು ಕೇಳಿ ಈ ಕಪೀಶ್ವರನು ನಿರ್ವೀರ್ಯನು ಶಕ್ತಿರಹಿತನೂ ಆಗಿರುವನೆಂದೇ ಭೀಮಸೇನನು ಭಾವಿಸಿ ಭುಜಬಲ ಪರಾಕ್ರಮಗಳಿಂದ ಕೊಬ್ಬಿದ್ದ ತನ್ನ ಬಾಹುಗಳಿಂದ ಆ ಬಾಲವನ್ನು ಎತ್ತಿ ಈ ಕಡೆ ಇಡಲು ಪ್ರಯತ್ನಿಸ್ತಾನೆ. ಸರಿದು ನಿಲ್ಲೆಂದರೆ ಬಾಲವನ್ನು ಆ ಕಡೆ ಎತ್ತಿಡು ಎಂದು ಹೇಳ್ತಾ ಇದ್ದಾನಲ್ಲ, ಈ ದುರ್ಬಲ ಕಪಿಯ ಬಾಲವನ್ನೆತ್ತಿ ಗರಗರನೆ ತಿರುಗಿಸಿ ನೆಲದ ಮೇಲೆ ಅಪ್ಪಳಿಸಿ ಇವನನ್ನು ಕೊಂದು ಬಿಡಲೆ? ಹೀಗೊಂದೊಮ್ಮೆ ಯೋಚಿಸಿ ಮರುಕ್ಷಣದಲ್ಲಿಯೇ ವೃದ್ಧ ಕಪಿಯು ಪ್ರಾರ್ಥಿಸಿದಂತೆಯೇ ಎಡಗೈಯಿಂದ ಈ ಬಾಲವನ್ನು ಎತ್ತಿ ಬಿಸಾಡಬಾರದೇಕೆ ಎಂದು ಯೋಚಿಸಿ ನಸುನಗುತ್ತಾ ಹನುಮಂತನ ಬಾಲವನ್ನು ಎಡಗೈಯಿಂದ ಎತ್ತಲು ಪ್ರಯತ್ನಿಸ್ತಾನೆ. ಆದರೆ ಮಹಾಕಪಿಯ ಆ ಬಾಲವನ್ನು ಅಲುಗಾಡಿಸಲು ಭೀಮನ ಎಡಗೈಯಿಂದ ಸಾಧ್ಯವಾಗಲಿಲ್ಲ. ಆ ಪುಚ್ಛವನ್ನು ಭೀಮನು ತನ್ನ ಎರಡೂ ಕೈಗಳಿಂದಲೂ ಎತ್ತಲು ಪ್ರಯತ್ನಿಸ್ತಾನೆ. ಮುಕ್ಕರಿದು ಎತ್ತಲು ಹೋದರೂ ಕೂಡ, ಅಂದರೆ ತನ್ನೆಲ್ಲ ಬಲವನ್ನು ಪ್ರಯೋಗಿಸಿ ಎತ್ತಲಿಕ್ಕೆ ಹೋದರೂ ಕೂಡ ಹನುಮಂತನ ಬಾಲವನ್ನು ಭೀಮನಿಗೆ ಅಲ್ಲಾಡಿಸ್ಲಿಕ್ಕೂ ಸಾಧ್ಯವಾಗಲಿಲ್ಲ. ಭೀಮ ಈಗ ಕಂಗಾಲಾಗ್ತಾನೆ, ಕಣ್ಣುಗಳು ತಿರುಗ್ತವೆ. ಬಲವನ್ನೆಲ್ಲ ಪ್ರಯೋಗಿಸಿ ಎತ್ತಲು ಪ್ರಯತ್ನಿಸಿದರೂ ಕೂಡ ಅವನ ಮೈಯೆಲ್ಲ ಬೆವರಿನಿಂದ ತೋಯ್ತದೆಯೇ ಹೊರತು ಹನುಮಂತನ ಬಾಲವನ್ನು ಒಂದು ಇಂಚೂ ಕೂಡ ಅವನ ಹತ್ರ ಅಲ್ಲಾಡಿಸ್ಲಿಕ್ಕೆ ಆಗೋದೇ ಇಲ್ಲ. ಈಗ ಭೀಮಸೇನ ಕಪೀಶ್ವರನ ಎದುರಿನಲ್ಲಿ ನಾಚಿಕೆಯಿಂದ ತಲೆ ಬಾಗಿ ನಿಲ್ತಾನೆ. ಅವನಿಗೆ ಪ್ರಣಾಮ ಮಾಡಿ ಹೇಳ್ತಾನೆ ಭೀಮ, ಪ್ರಸನ್ನನಾಗು ಕಪಿಶಾರ್ದೂಲ, ನಾನು ಹೇಳಿದ ದರ್ಪಯುಕ್ತವಾದ ಈ ದುರುಕ್ತಿಗಳನ್ನು ಕ್ಷಮಿಸಿಬಿಡು. ನೀನು ಯಾರು? ಸಿದ್ಧನೇ, ದೇವನೇ, ಗಂಧರ್ವನೇ? ನೀನಾರೆಂಬುದನ್ನು ತಿಳಿಯಲು ನಾನು ಬಹಳ ಕುತೂಹಲಿಯಾಗಿದ್ದೇನೆ.
ಈ ಸಮಯದಲ್ಲಿ ಕಪಿಯ ರೂಪವನ್ನು ತಾಳಿರುವ ನೀನಾರೆಂಬುದನ್ನು, ನಿನ್ನ ಸ್ವರೂಪವೇನೆಂಬುದನ್ನು ನನಗೆ ಹೇಳಬಹುದಾಗಿದ್ದರೆ, ಇದು ರಹಸ್ಯ ವಿಷಯವಲ್ಲದಿದ್ದರೆ ನಾನದನ್ನು ಕೇಳ ಬಯಸ್ತೇನೆ. ಹೇಳು ಕಪೀಶ್ವರ, ನಾನು ನಿನ್ನ ಶಿಷ್ಯನು, ನಾನು ನಿನಗೆ ಶರಣಾಗತನಾಗಿದ್ದೇನೆ ಎಂದು ವಿನೀತನಾಗಿ ಹನುಮಂತನನ್ನು ಭೀಮಸೇನ ಪ್ರಾರ್ಥನೆ ಮಾಡ್ತಾನೆ. ಆಗ ಹನುಮಂತ ಹೇಳ್ತಾನೆ, ನಿನಗೆ ನನ್ನ ಸಂಬಂಧವಾದ ಯಾವ ವಿಷಯಗಳನ್ನು ಕೇಳಿ ತಿಳಿಯಬೇಕೆಂಬ ಕುತೂಹಲವಿದೆಯೋ ಆ ಸಕಲ ವಿಷಯಗಳನ್ನೂ ಸಹ ನಾನು ವಿವರವಾಗಿ ತಿಳಿಸ್ತೇನೆ, ಸಾವಧಾನದಿಂದ ಕೇಳು. ಪ್ರಪಂಚಕ್ಕೆ ಪ್ರಾಣರೂಪನಾದ ವಾಯುದೇವನಿಂದ ಅಂಜನೆಯಲ್ಲಿ ಹುಟ್ಟಿದವನು ನಾನು. ನಾನು ದೇವನೂ ಅಲ್ಲ, ಗಂಧರ್ವನೂ ಅಲ್ಲ, ಹನುಮಂತನೆಂಬ ಹೆಸರಿನ ವಾನರನೇ ನಾನು. ಎಲ್ಲ ಕಪಿನಾಯಕರೂ ಸಹ ಸೂರ್ಯನ ಮಗನಾದ ಸುಗ್ರೀವನನ್ನು, ಇಂದ್ರನ ಮಗನಾದ ವಾಲಿಯನ್ನು ಸೇವಿಸುತ್ತಿದ್ದರು. ಆ ವಾನರ ರಾಜನಾದ ಸುಗ್ರೀವನಿಗೆ ಅತ್ಯಂತ ಪ್ರಿಯನಾದ ಹನುಮಂತನೇ ನಾನು. ಅಗ್ನಿ ಮತ್ತು ವಾಯುಗಳಿಗಿರುವ ಸ್ನೇಹವೇ ನಮ್ಮಿಬ್ಬರಲ್ಲಿಯೂ ಇದ್ದಿತ್ತು. ಈಗ ಹನುಮಂತ ಇಲ್ಲಿ ಸಂಕ್ಷೇಪವಾಗಿ ಇಡೀ ರಾಮಾಯಣವನ್ನೇ ಭೀಮಸೇನನಿಗೆ ಹೇಳ್ತಾನೆ. ಈ ರಾಮಾಯಣ ಹನುಮದ್ ರಾಮಾಯಣವೆಂದು ಪ್ರಸಿದ್ಧಿಯಾಗಿದೆ. ಇಡೀ ರಾಮಾಯಣವನ್ನು ಹೇಳಿ ಶ್ರೀರಾಮನು ರಾವಣನನ್ನು ಕೊಂದ ನಂತರ ಸೀತೆಯೊಡನೆ ಕೋಸಲ ರಾಜ್ಯಕ್ಕೆ ಅಧಿಪತಿಯಾದ ನಂತರ ನಾನು ರಾಮನನ್ನು ಕುರಿತು ನಿನ್ನ ಚರಿತೆಯು ಭೂಮಿಯಲ್ಲಿ ಎಲ್ಲಿಯವರೆಗೆ ಪ್ರಚಲಿತವಿರುವುದೋ ಅಲ್ಲಿಯವರೆಗೂ ಚಿರಂಜೀವಿತ್ವವನ್ನು ದಯಪಾಲಿಸು ಪ್ರಭು ಅಂತ ಕೇಳಿಕೊಂಡೆ. ದಯಾಮಯನಾದ ಶ್ರೀರಾಮನು ತಥಾಸ್ತು ಅಂತಂದ. ಶ್ರೀರಾಮನ ದಯೆಯಿಂದಲೂ ಮತ್ತು ಸೀತಾದೇವಿಯ ಅನುಗ್ರಹದಿಂದಲೂ ಸಹ ಇಲ್ಲಿ ನನಗೆ ನಾನು ಅಪೇಕ್ಷಿಸುವ ವಸ್ತುಗಳು ಸಿದ್ಧವಾಗುತ್ತವೆ. ಶ್ರೀರಾಮನು ಅಯೋಧ್ಯೆಯಲ್ಲಿ ಹನ್ನೊಂದು ಸಹಸ್ರ ವರ್ಷಗಳ ಪರ್ಯಂತ ರಾಜ್ಯವನ್ನಾಳುತ್ತಾ ಪರಂಧಾಮವನ್ನು ಹೊಂದಿದ. ಅವನು ಸ್ವರ್ಗಾರೋಹಣ ಮಾಡಿದ ನಂತರ ನಾನಿಲ್ಲಿ ವಾಸ ಮಾಡುತ್ತಿದ್ದೇನೆ. ಗಂಧರ್ವ ಅಪ್ಸರೆಯರು ಶ್ರೀರಾಮನ ದಿವ್ಯ ಚರಿತೆಯನ್ನು ಇಲ್ಲಿ ನನ್ನ ಮುಂದೆ ಅನುದಿನವೂ ಹಾಡುತ್ತಾ ನನ್ನನ್ನು ಆನಂದಪಡಿಸುತ್ತಿದ್ದಾರೆ. ಭೀಮಸೇನ, ಇದು ಶ್ರೀರಾಮನ ಮತ್ತು ನನ್ನ ಸೂಕ್ಷ್ಮ ಸಂಬಂಧದ ಚರಿತ್ರೆಯಾಗಿರುತ್ತದೆ. ಈ ಸ್ಥಳವು ಮನುಷ್ಯರ ಪ್ರವೇಶಕ್ಕೆ ಯೋಗ್ಯವಾದುದಲ್ಲ. ನಿನ್ನನ್ನು ಯಾರೂ ಸೋಲಿಸಬಾರದೆಂದು ಮತ್ತು ಯಾರೂ ನಿನಗೆ ಶಾಪ ಕೊಡಕೂಡದೆಂದು ನಿಶ್ಚಯಿಸಿ ನಾನು ನಿನ್ನನ್ನು ಮುಂದೆ ಹೋಗದಂತೆ ತಡೆದಿದ್ದೇನೆ. ಇದು ದೇವತೆಗಳ ಸಂಚಾರಕ್ಕೆ ಮಾತ್ರವೇ ಯೋಗ್ಯವಾದ ಪ್ರದೇಶ. ದೇವತೆಗಳು ಸ್ವರ್ಗಕ್ಕೆ ಹೋಗುವ ದಾರಿ ಇದಾಗಿರ್ತದೆ. ಮನುಷ್ಯರು ಈ ಮಾರ್ಗದಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ನೀನು ಹುಡುಕುತ್ತಿರುವ ಸೌಗಂಧಿಕ ಪುಷ್ಪಯುಕ್ತವಾದ ಸರೋವರವೂ ಕೂಡ ಇದೇ ದಿಕ್ಕಿನಲ್ಲಿದೆ ಅಂತ ಹನುಮಂತನು ಭೀಮಸೇನಿಗೆ ಹೇಳ್ತಾನೆ.
ಹನುಮಂತನ ಈ ಮಾತುಗಳನ್ನು ಕೇಳಿದ ಭೀಮನಿಗೆ ತುಂಬ ಆನಂದ ಆಗ್ತದೆ. ಪ್ರತಾಪಶಾಲಿಯಾದ ಮಹಾಬಾಹುವಾದ ಭೀಮ ಆನಂದಭರಿತನಾಗಿ ಅಣ್ಣನಿಗೆ ನಮಸ್ಕರಿಸಿ ಅವನನ್ನು ಕುರಿತು ಈ ಮಾತುಗಳನ್ನು ಹೇಳ್ತಾನೆ. ಮಹಾನುಭಾವ, ನನಗಿಂತಲೂ ಅದೃಷ್ಟಶಾಲಿಗಳು ಈ ಪೃಥ್ವಿಯಲ್ಲಿ ಇನ್ನೊಬ್ಬರಿಲ್ಲ. ಬಹಳ ದಿನದಿಂದಲೂ ನೋಡಬೇಕೆಂತಿದ್ದ ನನ್ನ ಹಿರಿಯಣ್ಣನನ್ನು ನಾನಿಂದು ನೋಡಿ ಧನ್ಯನಾದೆ. ನಿನ್ನ ಮಾತಿನಿಂದ ನನಗೆ ಬಹಳ ತೃಪ್ತಿಯುಂಟಾಗಿದೆ. ಅಗ್ರಜ, ನನಗೆ ಬಹಳ ದಿನದಿಂದಲೂ ಒಂದು ಆಸೆ ಇದೆ. ನನ್ನ ಆ ಆಸೆಯನ್ನು ನೀನಿಂದು ಪೂರೈಸಿಕೊಡು. ಆ ಮಹಾಸಮುದ್ರವನ್ನು ನೀನು ಹಾರಿದಾಗ ನಿನಗಿದ್ದ ಅಸಾಧಾರಣವಾದ ರೂಪವನ್ನು ನಾನು ಒಮ್ಮೆ ನೋಡಬೇಕೆಂಬ ಆಸೆ ತುಂಬ ದಿನದಿಂದ ನನಗಿದೆ. ನೀನು ಆ ಮಹಾರೂಪವನ್ನು ನನಗಿಂದು ತೋರಿಸು. ನಾನು ಸಂಪೂರ್ಣ ಸಂತೃಪ್ತಿ ಹೊಂದುವುದು ಮಾತ್ರವಲ್ಲದೆ ನೀನೀಗ ಹೇಳಿದ ಮಾತುಗಳಲ್ಲೂ ಕೂಡ ನನಗೆ ನಂಬಿಕೆ ಇಡುವುದು ಸಾಧ್ಯ ಅಂತ ಭೀಮ ಹೇಳ್ತಾನೆ. ಭೀಮನ ಈ ಮಾತುಗಳನ್ನು ಕೇಳಿ ಹನುಮಂತ ಗಟ್ಟಿಯಾಗಿ ನಗ್ತಾನೆ. ಭೀಮಸೇನ, ಅಂದಿನ ನನ್ನ ಆ ರೂಪವನ್ನು ಇಂದು ನೀನಾಗಲಿ ಮತ್ತಾರಾಗಲಿ ನೋಡಲು ಸಾಧ್ಯವಿಲ್ಲ. ಅಂದಿನ ಕಾಲವೇ ಬೇರೆ, ಅಂದಿನ ಸನ್ನಿವೇಶಗಳೇ ಬೇರೆ. ಹಾಗಾಗಿ ನೀನು ಆ ರೂಪವನ್ನು ನೋಡಲು ಸಾಧ್ಯವಿಲ್ಲ ಎಂಬುದಾಗಿ ಹನುಮಂತ ಭೀಮಸೇನಿಗೆ ಹೇಳ್ತಾನೆ. ಆಗ ಯುಗಗಳ ಸ್ವರೂಪವೇನು ಅಂತ ಭೀಮ ಕೇಳ್ತಾನೆ. ಯುಗಗಳ ಸ್ವರೂಪ ಏನು, ಕಾಲದ ಸ್ವರೂಪ ಏನು, ಧರ್ಮದ ಸ್ವರೂಪ ಏನು ಅಂತ ಇದೆಲ್ಲವನ್ನೂ ಕೂಡ ಹನುಮಂತ ವಿಶದವಾಗಿ ಈ ಯುಗದ ಮತ್ತು ಕಾಲದ ಸ್ವರೂಪವನ್ನು, ಧರ್ಮದ ಸ್ವರೂಪವನ್ನು ಎಲ್ಲವನ್ನು ಭೀಮಸೇನಿಗೆ ವಿವರಿಸ್ತಾನೆ. ಭೀಮಸೇನ, ಅಂದಿನ ನನ್ನ ರೂಪವನ್ನು ಇಂದು ನೀನಾಗಲಿ ಮತ್ಯಾರಾಗಲಿ ನೋಡಲಿಕ್ಕೇ ಆಗದು. ಅಂದಿನ ಕಾಲವೇ ಬೇರೆ, ಇಂದಿನ ಕಾಲವೇ ಬೇರೆ. ಅದು ತ್ರೇತಾಯುಗ, ಇದು ದ್ವಾಪರಯುಗ. ತ್ರೇತಾಯುಗದಲ್ಲಿದ್ದದ್ದು ದ್ವಾಪರದಲ್ಲಿರುವುದಿಲ್ಲ, ದ್ವಾಪರದಲ್ಲಿದ್ದದ್ದು ಕಲಿಯುಗದಲ್ಲಿ ಇರುವುದಿಲ್ಲ. ಪ್ರತಿಯೊಂದು ಯುಗದಲ್ಲಿಯೂ ಕೂಡ ಕಾಲಧರ್ಮಗಳು ವ್ಯತ್ಯಾಸವಾಗುತ್ತಾ ಹೋಗುತ್ತವೆ. ಒಂದು ಯುಗದಿಂದ ಮತ್ತೊಂದು ಯುಗಕ್ಕೆ ಧರ್ಮವೂ ಕ್ಷಯಿಸುತ್ತಾ ಹೋಗುತ್ತದೆ. ಜನರು ಕುರೂಪಿಗಳಾಗುತ್ತಾರೆ. ಆದುದರಿಂದಲೇ ನಾನು ಚಿರಂಜೀವಿಯಾಗಿ ಈ ಎರಡು ಯುಗಗಳಲ್ಲಿಯೂ ಇದ್ದರೂ ಸಹ ನನಗೆ ಅಂದಿದ್ದ ಶರೀರವಾಗಲಿ ಶರೀರದ ಸಾಮರ್ಥ್ಯವಾಗಲಿ ಇಂದು ಇಲ್ಲ. ಯುಗಧರ್ಮಾನುಸಾರವಾಗಿ ಕ್ಷಯಿಸಿ ಹೋಗಿರುವುದು. ಭೂಮಿ, ನದಿಗಳು, ಪರ್ವತ, ಮರಗಿಡ ಬಳ್ಳಿಗಳು, ಸಿದ್ಧಚಾರಣ ದೇವತೆಗಳು, ದೇವರ್ಷಿಗಳು, ಹೀಗೆ ಎಲ್ಲರೂ ಕೂಡ ಯುಗದ ಅನುರೂಪವಾಗಿಯೇ ಹುಟ್ಟುವವರು. ಆದುದರಿಂದ ಭೀಮಸೇನ, ತ್ರೇತಾಯುಗದಲ್ಲಿ ನಾನು ಸಮುದ್ರ ಲಂಘನ ಮಾಡಿದಾಗ ತಳೆದಿದ್ದ ಆಕಾರವನ್ನು ನೀನಿಂದು ನೋಡಲು ಅಪೇಕ್ಷೆ ಪಡಬೇಡ. ಈ ಯುಗಕ್ಕೆ ಅನುರೂಪವಾದ ಶರೀರವನ್ನೇ ನಾನಿಂದು ಧರಿಸಿದ್ದೇನಲ್ಲ. ಈ ಕಾಲವನ್ನು ಅತಿಕ್ರಮಿಸಿ ನಡೆಯಲು ಯಾರಿಗೂ ಸಾಧ್ಯವಿಲ್ಲ.
ಕಾಲವನ್ನು ಅನುಸರಿಸಿಯೇ ಎಲ್ಲರೂ ವ್ಯವಹರಿಸಬೇಕು ಎಂದು ಹನುಮಂತ ಹೇಳ್ತಾನೆ. ಹಾಗಾದರೆ ಆ ಕಾಲದ ಸ್ವರೂಪವೇನು, ಯುಗಗಳ ಸ್ವರೂಪವೇನು? ಇದು ಭೀಮನ ಪ್ರಶ್ನೆ. ಆಯಾ ಯುಗಗಳ ಆಚಾರ ವ್ಯವಹಾರ, ಕಾಲ, ಆಯಾಯ ಯುಗಗಳಲ್ಲಿ ಧರ್ಮ, ಅರ್ಥ, ಕಾಮದ ಭಾವ ಹೇಗಿರ್ತದೆ, ಎಲ್ಲ ಪ್ರಶ್ನೆಗಳನ್ನು ಕೂಡ ಈ ಭೀಮ ಹನುಮಂತನಿಗೆ ಕೇಳ್ತಾನೆ. ಅದಕ್ಕೆ ಹನುಮಂತ ತುಂಬ ಸಾವಧಾನತೆಯಿಂದ ಎಲ್ಲವನ್ನು ವಿವರವಾಗಿ ಹೇಳ್ತಾನೆ. ಮುಂದೆ ತನ್ನ ತಮ್ಮನಾದ ಭೀಮಸೇನನ ಪ್ರೀತಿಯ ವಿನಂತಿಗೆ ದಯಾಲುವಾದ ಹನುಮ ಹೇಗೆ ಪ್ರತಿಕ್ರಿಯಿಸಿ ಅವನನ್ನು ಸಂತೋಷಗೊಳಿಸಿದ ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಮುಂದಿನ ರೋಮಾಂಚಕ ಕಥಾಭಾಗವನ್ನು ನಿರೀಕ್ಷಿಸಿ. ನಮಸ್ಕಾರ.